ನಮ್ಮ Suri Sante ಚಾನೆಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ಕಾನೂನಿಗೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ನೀಡುವಂಥ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇವತ್ತು ಎಕ್ಸ್ಪರ್ಟ್ ಎವಿಡೆನ್ಸ್ ಅಂದರೆ ಏನು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡೋದಕ್ಕೆ ಇಷ್ಟಪಡ್ತೀವಿ. ಸೊ ಇದಕ್ಕೆ ಸಂಬಂಧಪಟ್ಟಾಗಿ ನಮಗೆ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ವಕೀಲರಾದಂಥ ಎಸ್ ರಾಮರಾವ್ ಸರ್ ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಸರ್ ನಮಸ್ಕಾರ, ನಮ್ಮ Suri Sante ಚಾನಲ್ಗೆ ತಮಗೆ ಆತ್ಮೀಯ ಸ್ವಾಗತ ಸರ್.
Suri Sante ವೀಕ್ಷಕರಿಗೆಲ್ಲ ನಿಮ್ಮ ಮನೆಯ ವಕೀಲ ಈ ನಿಮ್ಮ ರಾಮರಾವ್ ಮಾಡುವ ನಮಸ್ಕಾರಗಳು.
ಸರ್, ಇವತ್ತು ನಮ್ಮ ವೀಕ್ಷಕರಿಗೆ ಎಕ್ಸ್ಪರ್ಟ್ ಎವಿಡೆನ್ಸ್ ಅಥವಾ ಪರಿಣಿತರ ಸಾಕ್ಷಿ ಅಂದ್ರೇನು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ ಸರ್.
ವೀಕ್ಷಕರೇ, ನಾನು ತಮಗೆ ಕ್ರಿಮಿನಲ್ ಮ್ಯಾಟರ್ಸ್ ಬಗ್ಗೆ, ಅಂದರೆ ಕ್ರಿಮಿನಲ್ ಮೊಕದ್ದಮೆಗಳ ಬಗ್ಗೆ ಉಪಯೋಗಿಸುವಂತಹ ಪದಗಳನ್ನು ಎಲ್ಲರ ಬಗ್ಗೆಯೂ ಈಗಾಗಲೇ ನಾನು ತಿಳಿದು ಹೇಳಿದ್ದೀನಿ. ಈಗ ನಾನು ತಮಗೆ ಹೇಳಬೇಕು ಅನ್ನುವ ವಿಚಾರ ಎಕ್ಸ್ಪರ್ಟ್ ಅಂದರೆ ಎಕ್ಸ್ಪರ್ಟ್ ಅನ್ ಎವಿಡೆನ್ಸ್ ಅಂದರೆ ಏನು ಅಂತ. ನಾವು ಹಲವಾರು ಸಲ ಮಾತಾಡ್ಕೊಳ್ತೀವಿ ಆಡು ಭಾಷೆಯಲ್ಲಿ, ನೀನೇನು ಎಕ್ಸ್ಪರ್ಟಾ ಅಂತ ಮಾತಾಡ್ಕೊಳ್ತೀವಿ. ಅಂದರೆ ಏನು, ನೀನೇನು ಪ್ರವೀಣನ ಅಥವಾ ನೀನೇನು ನೀನೇನು ಇದರಲ್ಲಿ ಪಾಂಡಿತ್ಯ ಹೊಂದ್ಬಿಟ್ಟಿದೀಯಾ ಅನ್ನುವ ಒಂದು ಅರ್ಥದಲ್ಲಿ ಮಾತಾಡ್ತೀವಿ. ಕಾನೂನಲ್ಲಿ ಇದೇ ಅರ್ಥವಿದೆ. ಉದಾಹರಣೆಗೆ ಯಾವುದೋ ಒಂದು ಬರವಣಿಗೆ ಇರುತ್ತೆ. ಆ ಬರವಣಿಗೆಯಲ್ಲಿ ಒಬ್ಬ ಮನುಷ್ಯ ಬರೆದಿರ್ತಾನೆ ಅಥವಾ ಕೆಳಗಡೆ ಒಂದು ಸಹಿ ಇರುತ್ತೆ. ಆ ವ್ಯಕ್ತಿ ಬಂದು ಈ ಬರವಣಿಗೆ ನಂದಲ್ಲ ಅಥವಾ ಈ ಸಹಿ ನಂದಲ್ಲ ಅಂದಾಗ ನ್ಯಾಯಾಲಯ ಅಂತಹ ಸಹಿಯನ್ನು, ಅಂತಹ ವಿವಾದಿತ ಸಹಿಯನ್ನು, ಅಂತಹ ಡಿಸ್ಪ್ಯೂಟೆಡ್ ಸಹಿಯನ್ನು ಫಾರೆನ್ಸಿಕ್ ಸೈನ್ಸ್ ಲ್ಯಾಬ್ರೇಟರಿಗೆ ಕಳಿಸ್ಕೊಡುತ್ತೆ. ಅಂದರೆ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳಿಸ್ಕೊಡ್ತಾರೆ. ಆಗ ಅವರು ಅಂತಹ ವ್ಯಕ್ತಿಯನ್ನು ಕರೆಸಿ ಅಲ್ಲಿ ನಿಜವಾದ ಸರಿಯಾದ ಸಹಿಯನ್ನು ಸಹ ಪಡ್ಕೊಳ್ತಾರೆ. ಅಲ್ಲಿ ಇವೆರಡನ್ನು ತಾಳೆ ಮಾಡಿ ಇವೆರಡನ್ನು ತಾಳೆ ಮಾಡಿ ನೋಡ್ತಾರೆ. ಆಗ ಅವರಿಗೆ ಗೊತ್ತಾಗುತ್ತೆ, ಇದು ಇದೇ ವ್ಯಕ್ತಿಯ ಬರವಣಿಗೆಯಿಂದ ಇದೆಯೋ ಅಥವಾ ಇದೇ ವ್ಯಕ್ತಿಯ ಸಹಿಯಿಂದ ಇದು ಕೂಡಿದೆಯೋ ಅಥವಾ ಈ ಸಹಿಯನ್ನು ಈ ವ್ಯಕ್ತಿ ಬಿಟ್ಟು ಬೇರೆ ಯಾರಾದರೂ ಮಾಡಿದ್ದಾರಾ ಅನ್ನುವ ಒಂದು ಸಲಹೆಯನ್ನು ಆ ಒಂದು ಎಕ್ಸ್ಪರ್ಟ್ಸು ಕೊಡ್ತಾರೆ. ಇಂತಹ ಒಂದು ಯಾರಿಗೂ ಗೊತ್ತಿಲ್ಲದ ಅಥವಾ ಒಂದು ವಿಶೇಷತೆಯ ಅಧ್ಯಯನದಲ್ಲಿ ಪಂಡಿತರಾಗಿರ್ತಾರೆ, ಅವರನ್ನು ನಾವು ಎಕ್ಸ್ಪರ್ಟ್ಸ್ ಅಂತ ಕರಿತೀವಿ. ಮತ್ತೊಂದು ಉದಾಹರಣೆ, ಈಗ ಒಬ್ಬ ಮನುಷ್ಯ ಯಾವುದೋ ಒಂದು ಪಾಯ್ಸನ್ನ ಕುಡಿದು ಸಾಯ್ತಾನೆ. ನ್ಯಾಯಾಲಯಕ್ಕೆ ಈತ ಯಾವ ಪಾಯ್ಸನ್ ಕುಡಿದು ಸತ್ತ ಅನ್ನೋದು ಒಂದು ಅನುಮಾನವಿರ್ತದೆ. ಅಂತಹ ಸಂದರ್ಭದಲ್ಲೂ ಸಹ ಎಕ್ಸ್ಪರ್ಟ್ ಒಪಿನಿಯನ್ನ ಕೇಳ್ತಾರೆ. ಅಂದರೆ ಆಯಾ ಸಬ್ಜೆಕ್ಟ್ನಲ್ಲಿ ಆಯಾ ವಿಷಯದಲ್ಲಿ ಹೆಚ್ಚು ಅಧ್ಯಯನ ಮಾಡಿರುವಂತಹ ವ್ಯಕ್ತಿಯ ಸಲಹೆಯನ್ನು ಗಮನಿಸಬೇಕಾಗುತ್ತೆ. ಆ ವ್ಯಕ್ತಿ ಏನು ಹೇಳ್ತಾನೆ, ಆ ಒಂದು ಪಾಯ್ಸನ್ನ, ಆ ಒಂದು ವಿಷವನ್ನೆಲ್ಲ ಆತ ಪರೀಕ್ಷೆ ಮಾಡಿ ನೋಡಿದಾಗ ಯಾವ ವಿಷ ಇದು ಅಥವಾ ಯಾವ ಕೆಮಿಕಲ್ನಿಂದ ಈ ವಿಷ ಕುಡಿದೆ ಅಂತ ಆತ ತನ್ನ ಒಪಿನಿಯನ್ನ ಕೊಡ್ತಾನೆ. ಇದನ್ನು ನಾವು ಎಕ್ಸ್ಪರ್ಟ್ ಎವಿಡೆನ್ಸ್ ಅಂತ ಕರಿತೀವಿ. ಸೊ ಎಕ್ಸ್ಪರ್ಟ್ ಅಂದರೆ ಯಾರು? ಯಾವುದಾದ್ರೂ ಒಬ್ಬ ಮನುಷ್ಯ ಒಂದು ವಿಜ್ಞಾನದಲ್ಲಿಯೋ ಒಂದು ಕಲೆಯಲ್ಲಿಯೋ ಅಥವಾ ಮತ್ತೊಂದು ಒಂದು ವಿಷಯದಲ್ಲಿ ಅತಿ ಹೆಚ್ಚಿನ ಅಧ್ಯಯನ ಮಾಡಿ ಆ ಒಂದು ವಿಷಯದಲ್ಲಿ ಪಾಂಡಿತ್ಯವನ್ನ ಪಡೆದಿರ್ತಾನೋ ಅಂಥವನು ಎಕ್ಸ್ಪರ್ಟ್. ಅವನ ಒಂದು ಸಲಹೆ ನ್ಯಾಯಾಲಯಕ್ಕೆ ಹಲವಾರು ಮೊಕದ್ದಮೆಗಳಲ್ಲಿ ಬೇಕಾಗುತ್ತೆ. ಇದನ್ನು ನಾವು ಎಕ್ಸ್ಪರ್ಟ್ ಎವಿಡೆನ್ಸ್ ಅಂತ ಕರಿತೀವಿ. ಆದರೆ ಕಾನೂನು ಏನು ಹೇಳುತ್ತೆ, this is not a substantiative evidence ಅಂತಾರೆ. ಅಂದರೆ ಇದು ಬಲವಾದ ದೃಢವಾದ ಸಲಹೆ ಅಲ್ಲ. ಇಡೀ ಪ್ರಕರಣ, ಇಡೀ ತೀರ್ಪು ಇದೊಂದರ ಮೇಲೆ ಡಿಪೆಂಡ್ ಆಗಿರೋದಿಲ್ಲ, ಇದೊಂದರ ಮೇಲೆ ಅವಲಂಬಿಸಿರೋದಿಲ್ಲ. ಇದು ಕೇವಲ ಸಹಾಯಕವಾದ ಒಂದು ಸಾಕ್ಷಿ ಅಂತ ಪರಿಗಣಿಸಬೇಕು ಅಂತ ಹಲವಾರು ತೀರ್ಪುಗಳು ಹೇಳುತ್ತೆ. ಆದ್ದರಿಂದ ನಾನು ಏನು ಹೇಳೋದು ಅಂದರೆ, ಯಾವುದಾದ್ರೂ ಒಂದು ಸಲಹೆಯನ್ನು ಅಥವಾ ಒಂದು ಒಪಿನಿಯನ್ನ ಎಕ್ಸ್ಪರ್ಟ್ ಕೊಡ್ತಾರೆ ಅಂತ ತಿಳ್ಕೊಂಡಾಗ ಅದು ಅದನ್ನು ನ್ಯಾಯಾಲಯ ಗಣನೆಗೆ ತಗೊಂಡ್ರು ತಗೊಳ್ಳೂಬಹುದು, ಬಿಟ್ಟರು ಬಿಡಲೂಬಹುದು. ಇದು ಕಾನೂನು.
ಈಗ ಎಕ್ಸ್ಪರ್ಟ್ ಅನ್ನೋದು ಬರೀ ಪೊಲೀಸ್ ಇಲಾಖೆಯಲ್ಲಿ ಬಳಸುವಂಥ ಪದನ ಅಥವಾ ವಕೀಲರಲ್ಲೂ ಇಂಥ ಸಬ್ಜೆಕ್ಟ್ಗೆ ಅಥವಾ ಇಂಥ ಕೇಸ್ಗೆ ಇವರು ಎಕ್ಸ್ಪರ್ಟ್ಸ್ ಅಂತ ಇರ್ತಾರೆ, ಸೊ ಅವ್ರ ಒಪಿನಿಯನ್ ತೊಗೊಳ್ಳೋದು ಅಂತನ ತೊಗೋಬೋದಾ ಹೇಗೆ ಸರ್?
ಈ ಎಕ್ಸ್ಪರ್ಟ್ ಅನ್ನುವ ಪದ ಇದು ಎಲ್ಲರೂ ಉಪಯೋಗಿಸುವಂತಹ ಪದ. ಹಲವಾರು ಜನ ನೀವು ನೋಡಿರ್ಬೇಕು, ಆ ಡಾಕ್ಟರ್ ಸ್ಪೆಷಲಿಸ್ಟ್ ಅಂತಾರೆ, ಅಥವಾ ಈ ಡಾಕ್ಟರ್ ಬಹಳ ಎಕ್ಸ್ಪರ್ಟ್, ಕಾ is an expert in cardiology ಅಂತ ಕರೀತಾರೆ, ಅಥವಾ ಈ ಲಾಯರು ಕ್ರಿಮಿನಲ್ ಮ್ಯಾಟರ್ಸಲ್ಲಿ ಬಹಳ ಎಕ್ಸ್ಪರ್ಟ್ ಅಂತಾರೆ, ಅಥವಾ ಆ ಲಾಯರು ಸರ್ವಿಸ್ ಮ್ಯಾಟರ್ಸಲ್ಲಿ ಎಕ್ಸ್ಪರ್ಟ್ ಅಂತಾರೆ. ಆ ಒಂದು ಅರ್ಥವೇ ಬೇರೆ. ಕಾನೂನಿನಲ್ಲಿ ನ್ಯಾಯಾಲಯ ಎಕ್ಸ್ಪರ್ಟ್ ಎವಿಡೆನ್ಸನ್ನು ಗಣನೆಗೆ ತೆಗೆದುಕೊಳ್ಳುವ ಈ ಒಂದು ಎಕ್ಸ್ಪರ್ಟ್ ಬೇರೆ. ಉದಾಹರಣೆಗೆ ಫಾರ್ ಎಕ್ಸಾಂಪಲ್, ಒಬ್ಬ ಮನುಷ್ಯನಿಗೆ ಮೂಳೆ ಮುರಿದೋಗಿರುತ್ತೆ, ಮತ್ತೆ ಅದು ಕೂಡ್ಕೊಂಡಿರುತ್ತೆ. ಸೊ ಹಳೇದಕ್ಕೂ ಈಗೂ ಏನು ವ್ಯತ್ಯಾಸ ಇದೆ, ಮೊದಲಿಗೂ ಈಗೂ ಅವನಿಗೆ ಎಷ್ಟು ಪರ್ಸೆಂಟೇಜ್ ಆಗೋದಿಲ್ಲ ಅಂತ ನಾವು ನೀವು ಕಂಡುಹಿಡಿಯೋಕ್ಕಾಗಲ್ಲ. ಅದನ್ನು ಆರ್ಥೋಪೆಡಿಕ್ ಡಾಕ್ಟರ್ ಹೇಳ್ತಾರೆ. ಅಂಥವರನ್ನು ನಾವು ಎಕ್ಸ್ಪರ್ಟ್ ಅಂತ ಕರಿತೀವಿ.
ಆದರೆ ಹಲವಾರು ಪ್ರಸಂಗಗಳಲ್ಲಿ ಆ ಮನುಷ್ಯ ಓದಲೇಬೇಕಾಗಿಲ್ಲ. ಉದಾಹರಣೆಗೆ ಒಂದು ಕಳ್ಳತನದ ಕೇಸ್ ಇರುತ್ತೆ ಅಂತ ತಿಳ್ಕೊಳ್ಳಿ. ಅದರಲ್ಲಿ ಆ ಕಳ್ಳ ಕದ್ದಂತಹ ಮಾಲು, ಕದ್ದಂತಹ ವಸ್ತು ವಜ್ರನೇ ಆಗಿರ್ಬೋದು ಅಥವಾ ಚಿನ್ನವೇ ಆಗಿರ್ಬೋದು, ಅದು ಸರಿಯಾದ ಚಿನ್ನವೋ ಅಲ್ಲವೋ ಅನ್ನೋದನ್ನು ನ್ಯಾಯಾಲಯ ಒಬ್ಬ ಗೋಲ್ಡ್ ಸ್ಮಿತ್ಗೆ ರೆಫರ್ ಮಾಡ್ತಾರೆ. ಅವನ ಒಂದು ಸಲಹೆಯನ್ನು ಪಡಿತಾರೆ. ಆತ ಬಂದು ಅಂತಹ ಚಿನ್ನವನ್ನು ತನ್ನ ಪ್ರಯೋಗದಿಂದ ಉಜ್ಜಿ ಮಾಡಿ ನೋಡಿ, ಇದು ನಿಜವಾದ ಚಿನ್ನವೋ ಅಥವಾ ನಕಲಿ ಚಿನ್ನವೋ ಅಂತ ಹೇಳ್ತಾನೆ. ಸೊ ಇಂತಹ ಸಂದರ್ಭ ಬಂದಾಗ ಆ ಗೋಲ್ಡ್ ಸ್ಮಿತ್ ಅಥವಾ ಆ ಆಚಾರ್ಯ ಓದಿರೋದಿಲ್ಲ, ಓದಿಲ್ದಿರೋ ಆತನಿಗೆ ಅನುಭವ ಇರುತ್ತೆ. ಸೊ ನಾನು ಹೇಳೋದೇನೆಂದರೆ, ಒಬ್ಬ ಎಕ್ಸ್ಪರ್ಟ್ ಆಗಿರ್ಬೇಕಾಗಿದ್ದವನು ಓದಲೇಬೇಕಾಗಿಲ್ಲ, ಆತನ ಅನುಭವದ ಮೇಲೂ ಇದು ಅವಲಂಬಿಸಿದೆ ಅಂತ ನಾನು ತಮಗೆ ಹೇಳ್ತಾ ಇರೋದು.
ಸರ್, ನಿಮ್ಮ ಎಲ್ಲ ಮಾಹಿತಿಗಾಗಿ ನಮ್ಮ ವೀಕ್ಷಕರ ಪರವಾಗಿ ಮತ್ತು ನಮ್ಮ Suri Sante ಚಾನೆಲ್ನ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ವೀಕ್ಷಕರೇ, ಆಗಾಗ್ಗೆ ಆಗಾಗ್ಗೆ ತಾವು Suri Sante ಚಾನಲ್ನ ನೋಡ್ತಾ ಇರಿ, ಹೆಚ್ಚು ಹೆಚ್ಚು ವಿಷಯ ತಿಳ್ಕೊಳ್ತಾ ಇರಿ. ನಮಸ್ಕಾರಗಳು.
ನೋಡಿದ್ರಲ್ಲ ಆತ್ಮೀಯರೇ, ಎಕ್ಸ್ಪರ್ಟ್ ಎವಿಡೆನ್ಸ್ ಅಥವಾ ಪರಿಣಿತರ ಸಾಕ್ಷಿ ಅಂದ್ರೇನು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದಾರೆ. ಸೊ ಈ ವಿಡಿಯೋ ನಿಮಗೆಲ್ರಿಗೂ ಭಾಳ ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇದೇ ರೀತಿ ಕಾನೂನಿಗೆ ಸಂಬಂಧಪಟ್ಟ ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ Suri Sante channel. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆಗೆ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿ ತನಕ ನಮಸ್ಕಾರ.